ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಯಬರಟ್ಟಿ ಗ್ರಾಮದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಶ್ರೀ ಓಘ ಸಿದ್ದೇಶ್ವರ ಜಾತ್ರೆ ನಡೆಯುತ್ತದೆ. ಜಾತ್ರೆಯಲ್ಲಿ ವಿಶೇಷವಾಗಿ ರಬಕವಿಯ ಯಲ್ಲಮ್ಮ ದೇವಿಯ ಶೋಭಾ ತಾಯಿ ಊರಿಂದ ಊರಿನ ಎಲ್ಲ ತಾಯಂದಿರಿಗೆ ಉಡಿ ತುಂಬುವ ಕಾರ್ಯಕ್ರಮ ವಿಶೇಷವಾಗಿ ಮಾಡಲಾಯಿತು. ಓಘ ಸಿದ್ದೇಶ್ವರ ಜಾತ್ರೆ ಐದನೇ ದಿನವಾಗಿದ್ದು, ವಿಶೇಷವಾಗಿ ಉಡಿ ತುಂಬುವ ಕಾರ್ಯಕ್ರಮ ಪ್ರತಿ ವರ್ಷದಂತೆ ನಡೆಸಿಕೊಂಡು ತಾಯಿಯವರು ಬರ್ತಿದ್ದಾರೆ. ಸುತ್ತಮುತ್ತಲಿನ ಗ್ರಾಮದಲ್ಲಿ ಉಡಿ ತುಂಬುವ ಕಾರ್ಯಕ್ರಮ ನಡೆಸಿಕೊಂಡು ಬರ್ತಿದ್ದಾರೆ ಅಂತ ಶೋಭಾ ತಾಯಿಯವರು ಊರಲ್ಲಿ ಸಾಕ್ಷಾತ್ ದೇವಿ ಉತ್ತರ ಭಾಗದ ಹೆಸರಾಂತ ಯಲ್ಲಮ್ಮ ದೇವಿರವರ ಮೇಲೆ ಕರುಣೆ ಇಟ್ಟು ಅವರು ಹೇಳಿದಂತೆ ಆಗುತ್ತದೆ. ಅವರನ್ನ ಕೇಳಿದಾಗ ಇದೆಲ್ಲ ಹೇಗೆ ನಡೆಯುತ್ತದೆ ಅಂತ ಕೇಳಿದಾಗ, ನನ್ನ ಹತ್ರ ಏನೂ ಇಲ್ಲ, ಯಲ್ಲಮ್ಮ ತಾಯಿ ನಡೆಸಿಕೊಂಡು ಬರ್ತಿದ್ದಾಳೆ ಮತ್ತು ಭಕ್ತರು ಭಕ್ತಿಯಿಂದ ಬೇಡಿಕೊಂಡು ಪ್ರತಿ ಶುಕ್ರವಾರ ರಬಕವಿಗೆ ಬಂದು ತಾಯಿಯಲ್ಲಿ ಬೇಡಿಕೊಳ್ಳುತ್ತಾರೆ. ಹೀಗಾಗಿ ಎಲ್ಲ ಭಕ್ತರಿಗೆ ಆ ಯಲ್ಲಮ್ಮ ತಾಯಿ ಕಾಪಾಡುತ್ತಾ ಬರ್ತಿದ್ದಾಳೆ ಅಂತ ಹೇಳಿದರು. ಸುಮಾರು 2000 ತಾಯಂದಿರಿಗೆ ಉಡಿ ತುಂಬುವ ಕಾರ್ಯಕ್ರಮ ನಡೆಸಿಕೊಂಡು ಬರ್ತಿದ್ದಾರಂತೆ. ಮತ್ತು ಭಕ್ತರು ತಾಯಿ ನಮಗೆ ಪ್ರತಿ ಶುಕ್ರವಾರ ಹೋದಾಗ ನಮಗೆ ಒಳ್ಳೆಯದು ಮಾಡ್ತಿದ್ದಾರೆ, ಅದಕ್ಕಾಗಿ ನಮ್ಮ ಮಕ್ಕಳ ಶಾಲೆ ಇರ್ಬೋದು ಮತ್ತು ನಮ್ಮ ಮನೆಯಲ್ಲಿ ಕಷ್ಟ ಹೇಗಿದ್ರು ಕೂಡ ಅದನ್ನು ತಾಯಿ ಕಾಪಾಡುತ್ತಾ ಬರ್ತಿದ್ದಾಳೆ ಅಂತ ಅವರಲ್ಲಿ ಭಕ್ತಿಯಿಂದ ಹೇಳಿದರು. ನಾವು ತಾಯಿಯನ್ನ ನಂಬಿದ್ದೇವೆ ಅಂತ ಭಕ್ತಾದಿಗಳು ಭಕ್ತಿಯಿಂದ ಈ ಸಂದರ್ಭದಲ್ಲಿ ಹೇಳಿದರು. ಇದೇ ಸಂದರ್ಭದಲ್ಲಿ ಊರಿನ ಗುರು ಹಿರಿಯರು ಮತ್ತು ತಾಯಂದಿರು, ಅಕ್ಕ ತಂಗಿಯರು ಭಾಗಿಯಾಗಿದ್ದರು. ವರದಿ ಶಂಕರಗೌಡ್ ಹಚಡಾದ್.
ತೂಗ್ರೆ ನಮ್ಮವ್ವನ ಜೋ ಜೋ ಜರ್ಜಾರಿ ತೂಗ್ರೆ ನನ್ನ ಹಡದವ್ವ. ಜರ್ಜಾರಿ ತೂಗ್ರೆ ನಮ್ಮವ್ವನ ಜೋ ಜೋ ಜರ್ಜಾರಿ ತೂಗ್ರೆ ನಮ್ಮವ್ವನ. ರಬಕವಿ ಎಲ್ಲವ್ವ ಬರ್ತಾಳ ನೋಡವ್ವ, ನಮ್ಮವ್ವ ಬಂದಾಳ ನೋಡರಿ ಜೋ ಜೋ ಜರ್ಜಾರಿ ತೂಗ್ರೆ ನಮ್ಮವ್ವನ ಜೋ ಜೋ ಜರ್ಜಾರಿ ತೂಗ್ರೆ ನಮ್ಮವ್ವನ. ಆಲಕ್ಕ ನೂರನ ಕರೆಸಿದ್ದ ಬಂದಾನ, ಬಗಲಾಗ ಕಂಬಳಿ ಹಾಕ್ಯಾನ ಜೋ ಜೋ ಜರ್ಜಾರಿ ತೂಗ್ರೆ.
ಅವ್ರ ಕೈ ಕೊಡ್ರಿ.